ಉಚ್ಚ ನ್ಯಾಯಾಲಯ ಆದೇಶದ ಪ್ರಕಾರ ಕನ್ನಂಬಾಡಿಯ 20 km ಒಳಗಡೆ ಒಳಗೊಂಡಂಥ ಪ್ರದೇಶದಲ್ಲಿ ಗಣಿಗಾರಿಕೆ ನಿಷೇಧವನ್ನು ಮಾಡಿತ್ತು. ಆ ಒಂದು ಆದೇಶನ ಧಿಕ್ಕರಿಸಿ ಗಾಳಿಯಲ್ಲಿ ತೂರಿ ಇವತ್ತು ಎಗ್ಗಿಲ್ಲದೆ ನಡೀತಿದೆ ಮಂಡ್ಯ ಜಿಲ್ಲೆಯಲ್ಲಿ ಅಕ್ರಮ ಗಣಿಗಾರಿಕೆ. ಇದನ್ನ ಕೇಳೋರು ಈ ಜಿಲ್ಲಾಡಳಿತ ಏನಾಗಿದೆ, ಇದಕ್ಕೆ ಯಾರು ಶಾಮೀಲು, ಯಾವ ಗಣಿ ಅಧಿಕಾರಿಗಳು ಶಾಮೀಲಾಗಿದ್ದಾರೆ? ಇದಕ್ಕೆ ಮಾನ್ಯ DC ಅವ್ರಿಗೆ ಒಂದು ಮಾತು ಹೇಳ್ತೀನಿ. DC ಅವ್ರ ಬಗ್ಗೆ ನಮಗೆ ಗೌರವ ಇದೆ, ಅಪಾರವಾದ ಗೌರವ ಇದೆ. ಈ ಸರ್ಕಾರಕ್ಕೂ ನಮಗೆ ಗೌರವ ಇದೆ. ಈ ಜಿಲ್ಲಾ ಮಂತ್ರಿಗಳು ಗಮನಕ್ಕೆ ಬಂದಿದೆಯೋ ಬಂದಿಲ್ಲೋ ಗೊತ್ತಿಲ್ಲ. ಕನ್ನಂಬಾಡಿ ಕಟ್ಟೆ ಉಳಿಸೋದಕ್ಕೆ ಹಾಲಿ ಸಂಸದರು, ಮಂಡ್ಯ ಜಿಲ್ಲೆಯ ಪ್ರಮುಖ ಹೋರಾಟಗಾರರುಗಳು ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ತಂದಿರುವಂಥ ಒಂದು ಆದೇಶನ ಗಾಳಿಲಿ ತೂರಿ ಇವತ್ತು ಇವರು ಸಾಹುಕಾರ ಆಗೋದು ನೋಡ್ತಾ ಇದ್ದಾರೆ ಹೊರತು ಕನ್ನಂಬಾಡಿ ಕರ್ನಾಟಕದ ಆಸ್ತಿ, ಆ ಆಸ್ತಿನೇ ಒಡೆದು ಛಿದ್ರ ಮಾಡಿಕೊಂತಿರುವಂಥ ಗಣಿಗಾರಿಕೆ ವಿರುದ್ಧ ಈ ಜಿಲ್ಲಾಡಳಿತ ಕೂಡಲೇ ಮಾನ್ಯ ನ್ಯಾಯಾಲಯದ ಆದೇಶವನ್ನು ಸ್ವೀಕರಿಸಿ ಕೂಡಲೇ ತಪ್ಪಿತಸ್ಥರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು. ನಮ್ಮ ಕನ್ನಂಬಾಡಿ ಕಟ್ಟೆಯನ್ನು ರಕ್ಷಣೆ ಮಾಡಬೇಕು. ಇದರಿಂದ ಯಾರು ಕೈವಾಡ ಇದೆ ಅವ್ರ ಮೇಲೆ ಕೂಡಲೇ FIR ಹಾಕಿ, ಯಾರು ಇದಕ್ಕೆ ತಪ್ಪಿತಸ್ಥರ ಅಧಿಕಾರಿಗಳು, ಯಾರು ಕುಮ್ಮಕ್ಕಿಂದ ನಡೀತಾ ಇದೆ, ಇಲ್ಲ ರಾಜಕಾರಣಿಗಳು ಸಪೋರ್ಟ್ ಇದೆಯಾ, ಇಲ್ಲ ಇದರಿಂದ ಏನಿದೆ ತನಿಖೆ ಆಗಬೇಕು. ಒಂದು ಹೈಕೋರ್ಟ್ ಆದೇಶನೇ ಮಾನ್ಯ ಘನ ನ್ಯಾಯಾಲಯ, ಮುಖ್ಯ ನ್ಯಾಯಾಲಯ ಜಡ್ಜ್ ಸಾಹೇಬರು ಕನ್ನಂಬಾಡಿ ಉಳಿವಿಗಾಗಿ ಅಂತೇಳಿ ಒಂದು ಆದೇಶವನ್ನು ಮಾಡಿರೋದನ್ನ ಧಿಕ್ಕರಿಸಿ ಇವತ್ತು ಮಾಡ್ತಾ ಇರೋದು ಎಷ್ಟು ಸರಿ ಎಷ್ಟು ತಪ್ಪು? ಇವತ್ತು 6.5 ಕೋಟಿ ಜನಗಳಿಗೆ ಹೇಳ್ತೀನಿ, ಕನ್ನಡದ ಜನಗಳಿಗೆ, ಕನ್ನಂಬಾಡಿ ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆಯವರ ಆಸ್ತಿ ಅಲ್ಲ, 6.5 ಕೋಟಿ ಕನ್ನಡಿಗರ ಆಸ್ತಿ. ಇದಕ್ಕೆ ಕೂಡಲೇ ಈ ಜಿಲ್ಲಾಡಳಿತ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ತನಿಖೆ ಮಾಡಿ ಇದರಿಂದ ಯಾರವರೇ ಸೂಕ್ತವಾದ ಕ್ರಮ ತಗೋಬೇಕು. ಜೊತೆಗೆ ಮಾಡಿರುವಂಥ ಗಣಿಗಾರಿಕೆ ಖನಿಜ ಸಂಪತ್ತು ಏನು ಲೂಟಿ ಮಾಡವ್ರೆ, ಎಷ್ಟು ರಾಯಲ್ಟಿ ಕಟ್ಟವ್ರೆ, ಏನಾಗಿಲ್ಲ, ಎಷ್ಟು ಅಕ್ರಮವಾಗಿ ಮಾಡಿದರೆ ಅದನ್ನು ತನಿಖೆ ಮಾಡಬೇಕು. ಜೊತೆಗೆ ಅವ್ರ ಆಸ್ತಿಗಳನ್ನ ಮುತ್ಕೋಲಾಕಬೇಕು. ಇದರಿಂದ ಯಾರವರ ಅವ್ರ ತನಿಖೆ ಆಗಬೇಕು. ನೀವೇ ಮಾಡಿಲ್ಲ ಅಂತಂದರೆ ಸೋಮವಾರದಿಂದ ಉಗ್ರವಾಗಿ ಹೋರಾಟವನ್ನು ಜಿಲ್ಲಾದ್ಯಂತ ಕನ್ನಂಬಾಡಿ ಕಣಿವೆಯಿಂದಲೇ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇಷ್ಟು ನನ್ನ ಮಾತನ್ನು ಹೇಳ್ತೀನಿ.